ಚೇಂಬರಲ್ಲಿ ಸ್ವಲ್ಪ ಸಮಸ್ಯೆ ಆಗಿತ್ತು ಅವಾಗ. ಪಿಕ್ಚರ್ಗೆ ಅವರು ಥಿಯೇಟ್ರ್ ಇಲ್ಲ, ಕೊಟ್ಟರು ಥಿಯೇಟ್ರ್ ಒಂದೇ ವಾರಕ್ಕೆ ಕೊಡ್ತಾ ಇದ್ದಾರೆ, ನೆಕ್ಸ್ಟ್ ವೀಕು ಯಾವುದೋ ಸಿನಿಮಾ ರಿಲೀಸ್ ಆಗ್ತಿದೆಯಲ್ಲ, ನೀವು ಎತ್ತು ಬಿಡಬೇಕು ಅಂತ. ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟೆಲ್ಲ ಇದು ಮಾಡಿ ಯಾರೂ ಇವ್ರ ಪರ ನಿಂತ್ಕೋತಾ ಇಲ್ಲ. ಅಲ್ಲಿಂದಾಗ ಯಶ್ರಾಜ್ ಡಿಸ್ಟ್ರಿಬ್ಯೂಟ್ರು ಆತ ಒಬ್ಬನೇ, ಆತನಿಗೆ ಒಂದು ಏನಂತಾರೆ ಆನೆ ಥರ ಒಂದು ಕಾನ್ಫಿಡೆನ್ಸ್ ಆ ಸಿನಿಮಾ ಮೇಲೆ. ಸರ್ ಹೋಗಿ ಸರ್, ನಾಳೆ ಮಧ್ಯಾಹ್ನ ಒಂದು ಗಂಟೆವರೆಗೂ ಹಿಂಗೆ ಇರ್ತೀರ ನೀವು ಸರ್, ಒಂದು ಗಂಟೆ ಆದಮೇಲೆ ನಿಮ್ಮನ್ನು ಹಿಡ್ಕೊಳ್ಳೋಕ್ಕಾಗಲ್ಲ ಸರ್, ನೀವು ಹಿಂಗೆಲ್ಲ ಓಡಾಡೋಕ್ಕಾಗಲ್ಲ ಹೋಗಿ ಅಂತ. ನಾನು ಸುದೀಪನೇ ನರ್ತಕಿಲಿ ಪಿಕ್ಚರ್ ನೋಡಿದ್ವಿ ಬಾಲ್ಕನಿಲಿ. ಪಿಕ್ಚರ್ ಬಿಡೋವಾಗ ಉಪಿ ವಾಯೇಜಲ್ಲಿ ವಾಯೇಜರಲ್ಲಿ ಬಂದಿದ್ದರು. ನೀನು ಹೈಲ್ಯಾಂಡ್ಸಿಗೆ ಬಂದ್ಬಿಡು ಅಂತ ನನಗೆ ಹೇಳಿದ್ರು. ನಾನು ಸುದೀಪ್ ಇಬ್ಬರು ಹೈಲ್ಯಾಂಡ್ಸ್ಗೆ ಹೋದ್ವಿ. ಅವ್ರು ಹೀರೋ ಆಗಿದ್ದಕ್ಕೆ ಆ ಡ್ರೈ ಧೈರ್ಯನೂ ಮಾಡಿದ್ರು. ಪ್ರೊಡ್ಯೂಸರು ಕಂಡೀಷನ್ ಹಾಕೋರಲ್ಲ, ಇವ್ರೇನು ಹೇಳಿದ್ರು ಓಕೆ ಅನ್ನೋರು ಇದ್ರಲ್ಲ, ಆದ್ದರಿಂದ ಅದಾಯಿತು. ಅದಕ್ಕೆ ಅದನ್ನೇ ಹೇಳೋದು, ಎಲ್ಲವೂ ಕಬ್ಬಿಣದ ಕಡಲೆಗಳೇ, ಆಮೇಲೆ ಒಳ್ಳೆ ಕಡಲೆಗಳಾಗಿ ಸ್ವೀಟ್ ಆಯಿತು.